ನಿಂತ್ಕೊಳ್ಳಿ, ನೀಟಾಗಿ ನಿಂತ್ಕೊಂಡ್ಬಿಡ್ರಿ ಹಂಗ. ಓಕೆ, ಏನಿದು ಬಾಳು ಅಣ್ಣ ಹಿಂಗೆ ಸೆಂಟರ್ದಾಗ ಕುಂದ್ರಿಸಿ ಬಿಟ್ಟಿವಿ ಅಂತ.
ತೌಡು
ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ, ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು.
ಆಹಾ, ಹೌದು.
ಸಾಧನೆ ಅನ್ನೋದು ನಿಂತ ನೀರು ಅಲ್ಲದು, ಹರಿಯುವ ನೀರು. ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನ್ ಹೇಳಿದ್ನಲ್ಲ, ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ. ಇದೇ ವೇದಿಕೆ ಮೇಲೆ ಈ ಮೂಲ್ಯಾಗ ಪ್ರೇಮ ಪತ್ ಒಂದು ಪ್ರೇಮ ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು, ಗೊತ್ತಾಯ್ತು ಅವರು ಪ್ರೀತಿಯ ಪಾರಿವಾಳ. ಆಮೇಲೆ ಪರಶು ಕೋಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು, ಬಾಳು ಬೆಳಗುಂದಿಯವರು
ನಾನು ದುಃಖ ಬೇರೆ ಐತಿ ಸರ,
ಆಮೇಲೆ ಹೇಳಕತ್ತಿ ಬಾಳು ಬೆಳಗುಂದಿಯವರು.
ಅದು ಮಾಮ ಗೊತ್ತ.
ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಬರ್ರಿ, ತೀರ್ಥ ಎಲ್ಲೈತಿ ಪೂಜಾರಿಕೆ ಕೊಡ್ರಿ ದಯವಿಟ್ಟು, ತೀರ್ಥಗಳನ್ನ ತಗೊಂಡು ಬರ್ರಿ ದಯವಿಟ್ಟು, ಪೂಜಾರಿಕೆ ಕೊಡ್ಬೇಕಿಲ್ಲಿ. ಆ ಎಲ್ಲ ಪೂಜಾರಿಕೆ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು. ಯಾಕೆ ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ. ಆಮೇಲೆ ಇನ್ನೊಂದು, ಏ, ಇಲ್ಲ, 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 ಇಲ್ಲ. ಈಗ ತೀರ್ಥ ತಗೊಂಡ್ ಬಂದೀವಿ. ಇದು ಏನ್ ತೀರ್ಥ ಅಂತ ನೀವು ಅನ್ಬಹುದು. ಹೇಳ್ತೀನಿ ಹೇಳ್ತೀನಿ ತೀರ್ಥ ಎಲ್ಲರೂ ಅಜ್ಜರ್ ಕೈ ಕೊಡ್ರಿ. ಹಾ, ಸ್ವಲ್ಪ ಸ್ವಲ್ಪ ಇಡ್ರಿ. ಹಾ, ಅಜ್ಜರ್ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ, ಸ್ವಲ್ಪ ಬರ್ರಿ, ಯಾಕಂದ್ರ ಪ್ರೀತಿಯಿಂದ ಅವ್ರಿಗೆ ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಇತ್ತತ್ತ ಬರ್ರಿ, ಬಾ, ಏ ಇತ್ತತ್ತ ಬರ್ರಿ. ಏ ಏನಿದು ಹಿಂಗ ನಿಂತಾರ, ಈ ದೃಶ್ಯ ಹಿಂಗ ಕಾಣಕತ್ತೈತಿ ಅಂತ ನೀವು ಅನ್ಕೋಬಹುದು. ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪಾಗ ಕತ್ತಾರ. ಹಾಕ್ರಿ ಹಾಕ್ರಿ, ಶಬಾಷ್, ಕಂಗ್ರಾಚುಲೇಷನ್ಸ್. ಅಭಿಷೇಕ ಮಾಡಾಕತ್ತೀವಿ ಈಗ. ಬಾಳು ಬೆಳಗುಂದಿ ಅವರು ಡ್ಯಾಡಿ ಆಗ್ಯಾರ್ರಿ, ಡ್ಯಾಡಿ ಬರ್ಲಿ ಜೋರ ಚಪ್ಪಾಳೆ.
ವಾವ್, ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವರಿಗೆ ಗಂಡು ಮಗು ಆಗೈತಿ.
ಎಸ್,
ಬಾಳುನಾಗ ಬಹಳ ಖುಷಿ ಆಗೈತಿ. ಆಗಲೇ ಮಹಿಳೆಯರಿಗೆ ಯಾಕೆ ತ್ರಾಸ ಆಗ್ಯದ ಅಂದ್ರ ಅವನಿಗೆ ಹೆಣ್ಣು ಹುಟ್ಟಿಲ್ರಿ, ಅದಕ್ಕಾಗಿ ತ್ರಾಸ ಆಗೈತ್ರಿ ಅವ್ನಿಗೆ.
ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿ ಆ ಎಸ್
ನಮ್ಮ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಡು ಮಗ ಹುಟ್ಟುತ್ತಂದ್ರ ತಂದಿ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ, ಆ ಒಂದು ಸಂಸ್ಕೃತಿಯನ್ನ ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಆ ಮೋಸ್ಟ್ಲಿ ಎಂದೆಂದು ಆರ್ಕೆಸ್ಟ್ರಾ ಇತಿಹಾಸದೊಳಗ, ಕರ್ನಾಟಕದೊಳಗ, ಇಡೀ ಪ್ರಪಂಚದೊಳಗ ಇಂಥ ವೇದಿಕೆ ಮೇಲೆ ಹಿಂಗ ಎಂದೂ ಆಗಿರ್ಲಿಲ್ಲ. ಕಣ್ಣು ತುಂಬಿಕೊಳ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಶಬಾಷ್. ಹೌದು, ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನ ಬಿಡಬೇಡ. ಪ್ಯಾಂಟ್ ಹೊಸದ್ ಹಾಕೊಂಡ್ ಬಂದಿದ್ದೇನ?
ಅಣ್ಣ ಅಂದ ಒಂದ್ರಿ, ನಂದು ಒಂದ್ರಿ, ಮತ್ ನಮ್ದು ಸಾಧನೆ ಅಲ್ರಿ.
ಸರ ಮೂರ್ ಹಡ್ದೇನ್ರಿ ನಾನು, ನನ್ನ ಸಾಧನೆ ಬಗ್ಗೆ ಅಟ್ ಹೇಳ್ರಿ.
ಅವ್ರೇನ್ ಹೇಳೋದು ನಿನ್ನ ಬಾಯಲ್ಲಿನ ಹೇಳ್ದಲ್ಲ.
ಬಾಯಿಲಿ ಎಲ್ಲರೂ ಕುಂದ್ರಿಸಿ ಬಿಡ್ತೀನಿ ಬರ್ರಿ, ಸಾಲ್ಕ ಕುಂದ್ರಿಸಿಗೇಸೆ ಬರ್ರಿ. ತಮ್ಮರಿ ಇನ್ನೊಂದು ಗುಣಿ ಚೀಲ ತಗೊಂಬರ್ರಿ, ಇಲ್ಲಿ ಹೇಳ್ತೀನಿ. ಒಟ್ಟು ಬಣ್ಣ ತಂದು ಹಾಕ್ಬಿಡ, ಮತ್ತೆ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗೋಲ್ಲಕ್ಕ. ಆದ್ರ ನಿಮ್ಮ ಸಾಧನೆ ಬೇರೆ ಐತಿ. ಹಂಗ ಅಲ್ಲೋ, ಬೇರೆ ಐತಿ ಅಂದ್ರೆ ಹಂಗ ಅಲ್ಲಲ್ಲ ಹೇಳಕತ್ತಿದ್ದು. ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ, ದೊಡ್ಡ ಸಾಧನೆ. ಹಾಗಾಗಿ ಇದೇ ಕ್ಷೇತ್ರದೊಳಗ, ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ ಪ್ರೇಮ ಪ್ರಣಯ ಪಬ್ಲಿಕ್ ಆಯ್ತು.
ಇದು ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ,
ಏನೇನೇನ
ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ, ರಿಜಿಸ್ಟರ್ಡ್ ಸ್ಟಾಂಪ್ ಬಿಡಬಾರ್ದಂತ ಸಾಧನೆ ಇದು.
ಸ್ಟಂಪ್ ಬಿಡದ ಈಗ ಬಾಯಿಲೆ ಸ್ವಲ್ಪ ಇನ್ನೂ ಸ್ವಲ್ಪ ಮಾತಾಡಕಂತ ಬಾಯಿಲಿ ಇತ್ತ ಬಾಯಿಲಿ ಈಗ ಸ್ಟಂಪ್ ಬಡದೈತಿ. ಈಗ ಹಿರಿಯರ ಸಾಧನೆ ಬಾಯಿಲಿ, ಈ ಸಾಧನೆಯನ್ನ ಮೆಚ್ಚಲೇಬೇಕು.
ಇದು ಕಲಾ ಸಿಂಚನ ಮಾಡಿದ ಆರ್ಕೆಸ್ಟ್ರಾ ವತಿಯಿಂದ ನಡೆದಂತ ಸಾಧನೆ.
ಮತ್ತೆ ಬಂದೆ, ಅಲ್ಲಿಗೆ ಬಂದೆ, ಮತ್ತೆ ನನ್ಗೆ ಗೊತ್ತಿತ್ತು.
ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು. ಬರ್ಲಿ ಜೋರ ಚಪ್ಪಾಳೆ.
ನೀವು ಈ ಹಿಂಗ ಮಾಡ್ಕೊಂತ ಹೋದ್ರಿ ಎಲ್ಲರಿಗೂ ಅದನ್ನ ಮಾಡ್ಯಾರ ತಿಳಿದಾರಂತಿ ನೋಡಿಲ್ಲ. ಇಲ್ಲ, ಇವರು ಪ್ರೀತಿ ಪ್ರೇಮ
ಸರ ಇನ್ನೊಂದ್ರಿ, ಇನ್ ಮ್ಯಾಗ ಬರುವಂತ ಕಲಾವಿದ್ರಿ ಎಲ್ಲ ಮದುವೆ ಆಧಾರ ಬರತ್ತೀರಿ ನಾವು, ಒಟ್ಟ ಟೆನ್ಷನ್ ತಗೋಬೇಡ್ರಿ.
ಅದನ್ನ ಹೇಳಕತ್ತೀನಿ ಈಗ ನಾನು, ಅದಕ್ಕೆ ಬಂದೆ ನಿಜವಾಗ್ಲೂ. ಇನ್ ಮ್ಯಾಗ ಯಾರ್ಯಾರು ಮದುವೆ ಆಗಿರ್ತಾರಲ್ಲ, ಮದುವೆ ಆದವ್ರನ್ನ ಸೆಲೆಕ್ಟೆಡ್ ಮಾಡಿ ತಗೊಳಕತ್ತೀವಿ.
ಆಧಾರ್ ಕಾರ್ಡ್ ತೊಗೊಂಬಿಡ್ರಿ ಸರ್ ಮೊದ್ಲ.
ಸುದೀಪಣ್ಣ, ಸುದೀಪಣ್ಣ ನಿನ್ ಕೇಳಿಲ್ಲ ನಾನು ಮದುವೆ ಆಗೈತಿಲ್ಲ?
ಏ Next next season fix.
ಏನೇ ಇಲ್ಲ.
ಏನ್ ಅನ್ಸ್ಬೇಡ ಸುದೀಪ್, ನೀ ಕಲಾ ಸಿಂಚನ ಮೆಲೋಡಿಸ್ ಬೆನ್ನ ಇರ್ತಕ್ಕ ನಾ ಒಟ್ಟು ಅನ್ಸ್ಬೇಡ ನೀ.
ಓಕೆ, ಮಾದೇವಣ್ಣಾಜಿ ಅವರು ಸೊ ಅವ್ರ ಪ್ರೀತಿಗೆ ಕಂಗ್ರಾಚುಲೇಷನ್ಸ್.
ಎಲ್ಲ ಕಲಾವಿದರ ಕುರಿತಾಗಿ ಮಾದೇವಣ್ಣ ಗೋಡಿಯರವರು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿ. ಮಾತಾಡಿ ಮಾತಾಡಿ.
ಸರ್, ಉದ್ದಮ್ಮನ ಆಶೀರ್ವಾದದಿಂದ ಇಂಥ ಸಾಧನೆ ಭಾಳ ಆಕಾವ್ ಸರ್. ಅದಕ್ಕೆ ಬಾಳುವಣ್ಣ ಈ ಸಾಧನೆ ಹಿಂಗ ಮುಂದುವರಿಲಿ. ಉದ್ದಮ್ಮ ದೇವಿ ಆಶೀರ್ವಾದ ನಿನಗೆ ಯಾವತ್ತೂ ಇರ್ತೈತಿ. ಯಾಕಂದ್ರ ಬಾಳು ಅಣ್ಣಾಗ ಇವತ್ತ ಕೂಡ ಹೇಳಿನ್ಯ, ನಾಲ್ಕು ಗಂಟೆಗೆ ಬಾಳು ಅಣ್ಣ ಇಲ್ಲಣ್ಣ ದವಾಖಾನಿಗೆ ಡಿಲಿವರಿ ಹೋಗಿ ಒಯ್ಯಾತು ಅಂದಾಗ ಬಾಳು ಅಣ್ಣ ಈಗ ಇವತ್ತು ನಿನಗೆ ಗಂಡು ಹುಡ್ತೈತಿ, ಉದ್ದಮ್ಮ ದೇವಿ ಜಾಗದಾಗ ಬಂದು ಸೇವೆ ಮಾಡತ್ ಹೇಳಿನಿ. ಬಾಳು ಅಣ್ಣನ ಹೇಳ್ಬೇಕು ಹೇಳಿನೋ ಇಲ್ಲೋ, ಇದೇ ವೇದಿಕೆ ಮೇಲೆ ನಿಂತು ಹೇಳಿನ ನಾಲ್ಕು ಗಂಟೆಗೆ ಉದ್ದಮ್ಮ ದೇವಿ ಜಾಗದಾಗ ಬಂದು ಸೇವೆ ಮಾಡೋಣ, ಗಂಡು ಹುಟ್ಟತೈತಿ ಅಂತ ಹೇಳಿ ನಾವು ಹೇಳ್ದಂಗೆ ಗಂಡ ಹುಟ್ಟೈತಿ.
ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ
ಎಲ್ಲರಿಗೂ
ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ಓಕಳಿಯನ್ನ ನನಗಿಲ್ಲಿ
ಇನ್ನು ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ ಹಾ, ಹೇಳ.
ತಂಡಿ ಹಚ್ಚಿ ಇವರು ಮೋಸ ನೋಡ್ತಿರುವಂತ ಎಲ್ಲ ನನ್ನ ಆ ಬೇಡ, ಸೀರಿಯಸ್ ಆಗಿ ಮಾತಾಡ್ತೀನಿ, ಕೂತು ಮಾತಾಡೋದು ಸರಿ ಆಗಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಯಾರೂ ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ. ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ, ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಈ ಪ್ರೀತಿನ ಪಡೆದವ ನಾನ ಪುಣ್ಯವಂತ. ಇದಕ್ಕಿಂತ ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಒಂದ ಮಾತನ್ನ ಹೇಳ್ಬೇಕಾದ್ರ ಉದ್ದವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೆಂಡತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರ ಇದಕ್ಕೆ ನಿಜವಾದ ಒಂದು ಆ, ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೇರವರು, ಹಂಗ ನಮ್ಮ ಸದು ಅಣ್ಣ ಅವರು, ಶಂಕರಣ್ಣ ಅವರು, ಇನ್ನೂ ಆ, ಎಲ್ಲ ನಮ್ಮ ಕಲಾವಿದರು ಕೂಡ, ನಮ್ಮ ಗೋಪಾಲ್ ಇಂಚಗೇರಿ ಸರ್ ಆಗಿರ್ಬೋದು, ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು, ನಮಗ ಪ್ರತಿಯೊಂದನು ನಾವು ಲವ್ ಮಾಡಾಕತ್ತಾಗಿಂದ ಹಿಡಿದು ಮದುವೆ ಆಗೋ ಮಟನು ಸಪೋರ್ಟ್ ಮಾಡ್ಯಾರ.
Wow, super.
ಆ ಎಲ್ಲಾನ ಆಗಿ ಹೋಗೈತ್ ಬಿಡ್ರಿ ಸರ್, ಯಾಕೆ ತಲೆ ಕೆಡಿಸ್ಕೊತೀರಿ? ನಿಜ ದೇವ್ರಣಿ ಭಾಳ ಅಂದ್ರ ಭಾಳ ಸಪೋರ್ಟ್ ಮಾಡ್ಯಾರ. ಆ ಆ ಟೈಮ್ದಾಗ ಏನೇನ್ ಆತು ಏನೇನಿಲ್ಲ ಅನ್ನೋದು ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ. ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ. ಬಟ್ ನಾ ಯಾವತ್ತೂ ಆ, ನಮ್ಮ ಮಾದೇವಣ್ಣರ್ನಾಗ್ಲಿ, ನಮ್ಮ ಕಲಾಸಿಂಚನ ಟೀಮ್ ಆಗಲಿ, ಮತ್ತು ನಮ್ಮ ಸದ್ದು ಅಣ್ಣ ಆಗಲಿ, ಶಂಕರಣ್ಣ ಆಗಲಿ, ಪ್ರತಿಯೊಬ್ಬರು ನನಗ ಯಾರ ಸಪೋರ್ಟ್ ಇಲ್ಲಿ ಮಠ ಮಾಡ್ಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ. ಯಾವತ್ತೂ ಎಲ್ಲರಿಗೂ ಚಿರಋಣಿ ಆಗಿರ್ತೀನಿ. Thank you, thank you so much, thank you.
ಒಳ್ಳೇದಲ್ ಮಾಮ.
Okay, thank you. ನಿಜವಾಗ್ಲೂ ಖುಷಿ ಆಯ್ತು ಇವತ್ತ. ಕಲಾವಿದರು ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಳೀತಾನೆ ಇರ್ತೀವಿ. ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬೆಳಗುಂದಿಯವರ ಆ, ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ thank you. ಈಗ ಮ್ಯಾಟ್ನವ್ರಿಗೆ ತೊಂದರೆ ಆಗ್ಲಿಲ್ಲ, thank you. ಈಗ ಆ, ಈಗ ಸ್ವೀಟ್ ಅನ್ನ ಒಂದು ಗಂಡು ಮಗುವಿನ ತಂದೆಯಾಗಿರತಕ್ಕಂಥ ನಮ್ಮ ಬಾಳು ಬೆಳಗುಂದಿಯವರು ಈಗ ಸ್ವೀಟ್ ಅನ್ನ ಮೊದಲಿಗೆ ಪೂಜ್ಯರಿಗೆ ನೀಡ್ತಾರೆ. ಅದಾಗಿಂದ ಎಲ್ಲಾ ಕಲಾ ಬಳಗಕ್ಕೂ ಕೂಡ ಬಂದು ಮುಟ್ಟುತ್ತೆ. ಆಮೇಲೆ ನೇರವಾಗಿ ಇಲ್ಲಿಂದ ನಿಮಗೆಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀವಿ. ಹಾ ಹಂಗ ತಗೊಂಡ್ ಹೋಗ್ಬಿಡ್ರಿ ಚಾಪಿ ಆ ಕಡೆ ಹೋಗ್ಬಿಡ್ರಿ. ಮತ್ತೆ ಇಲ್ಲಿ ಚಲ್ತಿ ಅಂದ್ರೆ ಮತ್ತೆ ಅವ್ರು ಪೇಮೆಂಟ್ ಕಟ್ ಮಾಡ್ತಾರೆ ನಮ್ಮದು. ಹಂಗ ತಗೊಂಡವ್ರಿ, ಹಂಗ ತಗೊಂಡವ್ರು ಹೇಳ್ತೀನಿ, ಹಂಗ ಬಡ್ಸ್ಬಿಡ್ರಿ ಇಲ್ಲಿ.
ಪೇಡೆ ಕೊಡ್ರಿ.
ಹಾ. ಈಗ ಪೂಜ್ಯರಿಗೆ ಸಿಹಿಯನ್ನ ವಿತರಣೆ ಮಾಡ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳೇ ಬರ್ಲಿ. ಗಂಡು ಮಗುವಿನ ತಂದೆಯಾಗಿರ್ತಕ್ಕಂಥ ನಮ್ಮ ಬಾಳು ಬೆಳಗುಂದಿಯವರನ್ನ ಅತ್ಯಂತ ಪ್ರೀತಿಯಿಂದ ಈಗ ಸ್ವೀಟ್ ಅನ್ನ ನೀಡಿ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಸತ್ಕಾರ ಮಾಡ್ತಾರೆ. Thank you, thank you, thank you ಅಂತ ಮತ್ತೊಮ್ಮೆ ಮುಗಿದ ಹೇಳ್ತಾ ಈಗ ಸೌಂದರ್ಯ ಸಟ್ಟಾದಳು ಸಂಧ್ಯಾಗ. ಎಸ್, ಸೂಪರ್ ಹಿಟ್ ಗೀತೆ ನಮ್ಮ ಸುದೀಪ್ ಎಳವರಿವರಿಂದ ಅದ್ಭುತವಾಗಿರುವಂತ ಫುಲ್ ಗಿಚ್ಚ ಸಾಂಗ್, ಫುಲ್ ಕಲರ್ಫುಲ್ ಸಾಂಗ್ ಈಗ ರೆಡಿ ಈಗ. ಸೊ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳು. ಆ ಖುಷಿಯಾರಿ ಕೂಡ್ರಿ, ಇನ್ನ ಕಲರ್ಫುಲ್ ಹಾಡುಗಳದಾವ, ಫುಲ್ ಗಿಚ್ಚ ಸಾಂಗ್ ರೆಡಿ. ವೇದಿಕೆ ಮೇಲೆ ಕುಂದ್ರಿ, ಮಾಡೋಣ ಕುಂದ್ರಿಸಿ ಎಲ್ಲರಿಗೂ, ಯಾರು ನಿಂದ್ರಿಸ್ಕೊಡ್ಬೇಡ, ಕುಂದ್ರಿಸ್ಬಿಡ್ರಿ ಹೇಳ್ತೀನಿ. ನಿಮ್ ಪೇಡೆ ಎಲ್ಲರಿಗೆ ಬರ್ತಾ ಕುಂತು ಬಿಡ್ರಿ ಹೇಳ್ತೀನಿ, ಎಲ್ಲರಿಗೆ ಹಸ್ತಿರು. ರೆಡಿನಾ ಎಲ್ಲರೂ? ಶಬಾಷ್. ಎಸ್, ಇರ್ಲಿ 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 ಇರ್ಲಿ. ಸಾಧನೆ ಮಾಡಿರುವ ಸಾಧಕರಿಗೆ, ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗುವಿನ ತಂದೆ ಆಗ್ಯಾರ. ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನಿನಗೆ ಜೊತೆಯಾಗದಾಳ ಮಾಲಾಶ್ರೀ ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಜೊತೆಗೆ ಅವ್ರಿಗೂ ಶುಭಾಶಯ ಸಲ್ಲಿಸೋಣ. ಕಂಗ್ರಾಚುಲೇಷನ್ಸ್ ಬೋತ್ ಇಬ್ರಿಗೂ ಕೂಡ. ವಾದ ಬಾರಿ ಕಳೆದ ಬಾರಿ ಪರ್ಸೋಣ ನೀವೊಂದು ಮಾತು ಹೇಳಿದ್ದಿ,
ಅವತ್ತ ನಿಮಗೊಂದು ಮಾತು ಐತಿ ನೆನಪೈತಿ ನಿಮಗ, ಹಾ ಹೇಳ್ರಿ, ಏನ್ ಹೇಳ್ರಿ?
ಅದನ್ನ ನೆನಪು ಮಾಡ. ಅದು ಏನ್ ಹೇಳಿದ್ನಪ್ಪ ಅಂತಂದ್ರ, ಪರ್ಸೋಣ ಹೇಳಿದ್ದ, ಈ ಬಾರಿ ಇಬ್ರು ಕೂಡಿ ಬಂದಿರಿ, ಮುಂದಿನ ಬಾರಿ ಮೂರು ಮಂದಿಯಾಗಿ ಬರ್ಬೇಕು ಅಂತ ಹೇಳಿದ್ದೆ ಅಣ್ಣಾಜಿ.
ಈಗ ನೆಕ್ಸ್ಟ್ ಮಾದೇವನ ಬರ್ತಡೇಕ್ ಮೂರ್ ಮಂದಿ ಬಂದೇ ಬರ್ತಾರ ಅವ್ರು.
ಖಂಡಿತವಾಗಿ.